Hi friends, welcome back to ನಮ್ಮ ನಿಮ್ಮ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್ ಅಂದರೆ children's day special. Children's day ಆಗಿರೋದ್ರಿಂದ ತಕ್ಷಂಗೆ ಏನಾದರೂ ಒಂದು ಮಾಡಿಸ್ಬೇಕು ಅಂದರೆ ನೆಹರು ಡ್ರೆಸ್ ಏನಾದರೂ ಒಂದು ಹಾಕ್ಸೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಿಮಗೆ ಗೊತ್ತಿರ್ಬೋದು, ನಾನು ಯಾವುದೇ ಒಂದು ಆಚರಣೆ ಬಂದಾಗಲೂ ನಾನು ಅದನ್ನು ತಕ್ಷಣ ಕೈಲಿ ಒಂದು ವಿಡಿಯೋ ಮಾಡಿಸೇ ಮಾಡಿಸ್ತೀನಿ. ಯಾಕಂದರೆ ನನಗೆ ಅದೊಂಥರ ಏನೋ ಒಂಥರ ತುಂಬ ಇಷ್ಟ. ಅವ್ನು ಫೇಮಸ್ ಇದ್ದಾನೆ ಅಂತ ಲೈಕ್ಗೋಸ್ಕರ ಆಗಿರ್ಬೋದು, ವ್ಯೂಸ್ಗೋಸ್ಕರ ಆಗಿರ್ಬೋದು ನಾನು ಮಾಡ್ತಾಯಿಲ್ಲ. ನಾನು ಪ್ರತಿ ಸರಿನೂ ಅಷ್ಟೇ, ಒಂದು ಸಣ್ಣ ಮಗುವಿಂದನೂ ನಾನು ಇದನ್ನು ಮಾಡ್ತಾ ಬಂದಿದ್ದೀನಿ. ನನಗೇನೋ ಅದೊಂಥರ ಆಸೆ ನನಗೆ, ಅದಕ್ಕೋಸ್ಕರ ನಾನು ಆ ಥರ ಮಾಡಿಸೋದು. ಸೊ ಇವತ್ತು ಚಿಲ್ಡ್ರನ್ಸ್ ಡೇ ಆಗಿರೋದ್ರಿಂದ ಅವನಿಗೆ ನೆಹರು ಡ್ರೆಸ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಏನೋ ಒಂಥರ ಅವ್ರಿಗೂ ಒಂಥರ ಖುಷಿ ಇರುತ್ತೆ. ಮತ್ತು ಇನ್ನೊಂದೇನು ಅಂದರೆ ತಕ್ಷಂಗೆ ಏನೇ ಹೇಳ್ಕೊಟ್ರು ಬೇಗ ಕಲಿತಾನೆ. ಸೊ ಅದರಿಂದಾಗಿ ನಾನು ಏನಾದರೂ ಒಂದು ಹೇಳ್ಕೊಟ್ರೆ ಅವನು ಚೆನ್ನಾಗಿ ಕಲ್ತ್ಕೊಂಡು ನಾನು ಹೇಳಿದ್ದಂಗೆ ಮಾಡ್ತಾನೆ. ಆಮೇಲೆ ಜಾಸ್ತಿ ಏನು ಟೇಕ್ ತೊಗೊಳಂಗಿಲ್ಲ, ಒಂದೆರಡು ಸತಿ ಹೇಳ್ಬಿಟ್ರೆ ಅವನಾಗಲೇ ಅದನ್ನು ಮಾಡ್ತಾನೆ. ಅದರಿಂದ ನನಗೂ ಒಂಥರ ಈಸಿ ಆಗ್ತಾಯಿದೆ. ಸೊ ಇವಾಗ ನಾನು ಅವನಿಗೆ ನೆಹರು ಡ್ರೆಸ್ ಹಾಕ್ಸೋಣ ಅಂತ ಅಂದ್ಬಿಟ್ಟು ಒಂದು 3 ದಿನದ ಮುಂಚೆನೇ ತಲೆ ಕೆಡಿಸ್ಕೊಂಡು ಆ ಟೋಪಿ ಮಾಡೋಣ ಅವ್ರದ್ದು ನೆಹರು ಟೋಪಿ ಅಂತ ಅಂದ್ಬಿಟ್ಟು ಏನೇನೋ ಪ್ರಯತ್ನ ಪಟ್ಟು ಎಷ್ಟೊಂದು ಆಗಲಿಲ್ಲ, ಅವ್ನ ತಲೆಗೆ ಅದು ಹಿಡಿಸ್ತಿರ್ಲಿಲ್ಲ, ಈ ಥರ ಎಲ್ಲ ಆಗ್ತಿತ್ತು. ಸೊ ಕೊನೆಗೆ ಹೆಂಗೆಂಗೋ ಮಾಡಿ ರಾತ್ರಿ 12:30 ಆಯಿತು. ಫೈನಲಾಗಿ ಒಂದು ಟೋಪಿ ರೆಡಿ ಆಯಿತು. ತಕ್ಷಣ ನನ್ನ ಜೊತೆಗೆ ಎದ್ದಿದ್ದ, ಯಾಕಂದರೆ ಅವ್ನು ಮಲಗಲ್ಲ, ಏನಾದರೂ ಒಂದು ಮಾಡ್ತಾಯಿದ್ದೀನಿ ಅಂದರೆ ನನ್ನ ಜೊತೆಗೇ ಎದ್ದಿರ್ತಾನೆ. ನಾನು ಹೋಗಿ ಮಲ್ಕೊಂಡ್ರೆ ಮಾತ್ರ ಅವ್ನು ಮಲಗೋದು. ನಾನು ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೆಂಗೆಂಗೋ ಅವನ ಜೊತೆನೇ ಅವನು ಅದು ಇದು ಮಾಡ್ತಿರ್ತಾನೆ. ಸೊ ನಾನು ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡಿ ಕೊನೆಗೆ ಹೆಂಗೆಂಗೋ ಮಾಡಿ 12:30 ಆಯಿತು ಇದು ಮಾಡೋ ಅಷ್ಟೊತ್ತಿಗೆ. ಈ ಥರ ಮಾಡಿ ಅವನಿಗೂ ಹಾಕಿ ನೋಡಿದೆ, ಇಷ್ಟೇ ಮಾಡೋಕ್ಕಾಗಿದ್ದು ನನ್ನ ಕೈಲಿ. ನೆಕ್ಸ್ಟು ಇದು ಬೆಳಗ್ಗೆ ವಿಡಿಯೋ ನೋಡಿ, ತಕ್ಷಣ ಈ ಥರ ರೆಡಿಯಾಗಿದ್ದ. ವಿಡಿಯೋನೂ ಆಲ್ರೆಡಿ ಆಗಲೇ ಮಾಡಿಕೊಂಡಿದ್ದೆ ನಾನು. ಸ್ಕೂಲಿಗೆ ತೊಗೊಂಡೋಗು ಹಾಕೊಂಡೋಗು ಅಂದರೆ ಇಲ್ಲ ಅಮ್ಮ, ಅದು ನನ್ನ ಫ್ರೆಂಡ್ಸ್ ಎಲ್ಲ ಕಿತ್ತಾಕ್ಬಿಡ್ತಾರೆ ಬೇಡ ಅಂತ ಅಂದ್ಬಿಟ್ಟು ಹಂಗೆ ಈ ಥರ ರೆಡಿಯಾಗಿದ್ದ. ಈ ಥರ ಡ್ರೆಸ್ ಆಗಿ ಅವನು ಸ್ಕೂಲಿಗೆ ಹೊರಟ. ಇವತ್ತು ಅವನಿಗೆ ಸ್ಕೂಲ್ ಬ್ಯಾಗೆಲ್ಲ ಏನೂ ತೊಗೊಂಡೋಗಂಗಿಲ್ಲ, ಸ್ಕೂಲಲ್ಲೇ ಊಟ ಎಲ್ಲ ಕೊಡ್ತೀವಿ ಅಂತ ಹೇಳಿದರು. ಸೊ ಅದಕ್ಕೆ ಬರೀ ಒಂದು ವಾಟರ್ ಬಾಟ್ಲು ತೊಗೊಂಡೋದ. ನೋಡಿ ಅವ್ರ ಸ್ಕೂಲ್ ಡೆಕೋರೇಷನ್ ಈ ಥರ ಮಾಡಿದರು, ಎಷ್ಟು ಕ್ಯೂಟಾಗಿ ಮಾಡಿದ್ದಾರೆ ಅಲ್ವಾ. ಛೋಟಾ ಭೀಮು ಮತ್ತು ಚುಟ್ಕಿ, ಇದು ನೋಡಿ ಮಕ್ಕಳು ಸಖತ್ತು ಖುಷಿ ಪಡ್ತಾಯಿದ್ರು. ಏನೋ ಒಂಥರ ಅಟ್ರಾಕ್ಷನ್ ಮಾಡ್ತಾರೆ ಇವ್ರ ಸ್ಕೂಲಲ್ಲಿ. ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ಈ ಥರ ಎಲ್ಲ ಪ್ರತಿಯೊಂದು ಅವರು ಅಷ್ಟೇ ಸ್ಕೂಲಲ್ಲಿ ಪ್ರತಿಯೊಂದು ಆಚರಣೆಯೂ ಮಾಡೇ ಮಾಡ್ತಾರೆ. ಇಲ್ಲಿ ಅವ್ರ ಸ್ಕೂಲಲ್ಲಿ ಅಪ್ ಟು UKGವರೆಗೂ ಅಷ್ಟೇ ಇರೋದು. ಪುಟ್ಟ ಪುಟ್ಟ ಮಕ್ಕಳುಗಳು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಅವ್ರಿಗೂ ಏನೋ ಒಂಥರ ಖುಷಿ ಅಲ್ವಾ. ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡಿದರು. ನೆಹರು ಫೋಟೋ ಇಟ್ಟು ಪೂಜೆ ಮಾಡಿ ಈ ಥರ ಎಲ್ಲ ಹ್ಯಾಪಿ ಚಿಲ್ಡ್ರನ್ಸ್ ಡೇ ಅಂತೆಲ್ಲ ಹಾಕಿ ಚೆನ್ನಾಗಿ ಮಾಡಿದರು. ಆಮೇಲೆ ಗೆಸ್ಟ್ಗಳನ್ನ ಸಹ ಕರೆಸಿದ್ರು. ಅವರು ಅಷ್ಟೇ ತುಂಬ ಚೆನ್ನಾಗಿ ಸ್ಪೀಚ್ ಕೊಟ್ಟರು, ಮಕ್ಕಳ ಜೊತೆಗೆ ಕತೆಗಳನ್ನೆಲ್ಲ ಹೇಳಿದ್ರು, ಮತ್ತು ಅವ್ರಿಗೆ ಸಾಂಗ್ಸ್ಗಳು ಹೇಳ್ಕೊಟ್ರು. ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು.
ತಂದು ಕೊಡುವೆ ಕಡಲೆ ಪೂರಿ ಇಬ್ಬಾರು ತಿನ್ನೋಣ. ಬಾ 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 ಬಾ. ಬ್ಯಾಡ ಬ್ಯಾಡ, ಹೋಗ ಬ್ಯಾಡ ನನ್ನ ಮರಿ.
ನೋಡಿದ್ರಿ ಅಲ್ವಾ, ಎಷ್ಟು ಚೆನ್ನಾಗಿ ಮಕ್ಕಳು ಖುಷಿ ಖುಷಿಯಾಗಿ ಹಾಡು ಹೇಳ್ತಾ ಇದ್ದಾರೆ, ಕತೆ ಕೇಳ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನೆಹರು ಡ್ರೆಸ್ ಸಹ ತುಂಬ ಜನ ಮಕ್ಕಳು ಹಾಕೊಂಬಂದಿದ್ರು. ಏನೋ ಒಂಥರ ಖುಷಿ ಅಲ್ವಾ ಮಕ್ಕಳನ್ನ ನೋಡೋದಕ್ಕೆ. ಅವ್ರ ಸ್ಕೂಲಲ್ಲೂ ಅಷ್ಟೇ ಮಕ್ಕಳನ್ನ ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಕೇರ್ ಮಾಡ್ತಿರ್ತಾರೆ. ಇವಾಗ ಅವ್ರಿಗೆ ಮಕ್ಳಿಗೋಸ್ಕರ ಇವತ್ತು ಮಕ್ಕಳ ದಿನಾಚರಣೆಗೆ ಊಟ ಮಾಡಿಸಿದ್ರು ಮಕ್ಳಿಗೋಸ್ಕರ ಅಂತ ಅಂದ್ಬಿಟ್ಟು. ಈಗೆಲ್ಲ ಮಕ್ಕಳನ್ನು ಲೈನಿಗೆ ಕುಣ್ಸಿ ಊಟ ಮಾಡಿಸ್ತಾರೆ. ಅದೇ ಒಂದು ದೊಡ್ಡ ಸಾಹಸ ಅವ್ರಿಗೆ. ಯಾಕಂದರೆ ಮನೇಲೆಲ್ಲ ಅಮ್ಮಂದಿರ ಕೈಲಿ ಊಟ ಮಾಡಿರ್ತಾರೆ, ಇಲ್ಲಿ ಹೆಂಗೆ ಕುತ್ಕೊಂಡು ಊಟ ಮಾಡ್ತಾರೆ, ಅದೇ ಒಂದು ದೊಡ್ಡ ಯೋಚನೆ. ನೋಡಿ, ಈಗೆಲ್ಲ ಊಟಕ್ಕೆ ಕೂತಿದ್ದಾರೆ ಸಣ್ಣ ಸಣ್ಣ ಮಕ್ಕಳು. ತುಂಬ ಚಿಕ್ಕ ಮಕ್ಕಳು ಸಹ ಇದ್ದಾರೆ ಇದರಲ್ಲಿ. 2 ವರ್ಷ, 1.5 ವರ್ಷದ ಮಕ್ಕಳಿಂದನೂ ಇದ್ದಾರೆ. ಎಲ್ಲರೂ ಹೆಂಗೆ ಊಟ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ ಇವಾಗ. ಯಾಕಂದರೆ ಎಷ್ಟು ಕಷ್ಟ ಇರುತ್ತಲ್ವ ಮನೇಲಿ ಊಟ, ಒಬ್ಬರು ಊಟ ಮಾಡಿಸೋದೇ ಕಷ್ಟ, ಇಷ್ಟು ಮಕ್ಳಿಗೂ ಅದು ಅವರಾಗ ಅವರೇ ತಿಂತಾರೋ ತಿನ್ನಲ್ವೋ ನೋಡಬೇಕು. ಈಗೆಲ್ಲ ನೋಡಿ ಪ್ರೇಯರ್ ಮಾಡ್ತಾ ಇದ್ದಾರೆ, ಬಾಳೆ ಎಲೆ ಊಟ ಕೊಟ್ಟಿರೋದು. ಸೊ ಎಲ್ಲ ಬಾಳೆ ಎಲೆ ಹಾಸ್ಕೊಂಡು ದೇವರಿಗೆ ಪ್ರೇಯರ್ ಮಾಡ್ತಾ ಇದ್ದಾರೆ. ನಿಮ್ಮ ತಕ್ಷ ನೋಡಿ ಎಲ್ಲಿ ಕೂತಿದ್ದಾನೆ, ಅವನನ್ನು ನೋಡೇ ಇಲ್ಲ ನಾನು ಕೂತಿರೋದನ್ನ. ಸ್ವಲ್ಪ ಸ್ವಲ್ಪ ಊಟ ಹಾಕಿಸ್ಕೊಂಡು ಮಾಡ್ತಾ ಇದ್ದಾನೆ ಅವನು ಅಷ್ಟೇನೆ. ನೋಡಿ, ನನ್ನ ಅಬ್ಸರ್ವೇ ಮಾಡಿಲ್ಲ ಅವನು, ಅವನ ಪಾಡಿಗೆ ಅವನು ಊಟ ಮಾಡ್ತಾ ಇದ್ದಾನೆ.
ನೋಡಿ ಏನು ಡೀಸೆಂಟಾಗಿ ಊಟ ಮಾಡ್ತಾಯಿದ್ದಾನೆ. ನಾನು ನೋಡೇ ಇಲ್ಲ, ಸ್ವಲ್ಪ ಹಾಕಿಸ್ಕೊಂಬಿಟ್ಟು ಖಾಲಿ ಮಾಡಿಬಿಟ್ಟಿದ್ದಾನೆ. ಇವಾಗ ಹೆಂಗೆ ಎದ್ದೋಗ್ಲಿ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದಾನೆ. ಆಮೇಲೆ ನಾನೇ ಹೋದೆ, ನೋಡಿ ಖಾಲಿ ಮಾಡಿದ್ದ, ಆಯಿತು ನಂದು ಅಂತಿದ್ದ. ಅವ್ರ ಮಿಸ್ ಎದ್ದೊಳಗೆ ಬಿಡ್ತಾ ಇಲ್ಲ, ಯಾಕಂದರೆ ಪಂಕ್ತಿಲಿ ಎದ್ದೋಗ್ಬಾರ್ದಲ್ವ ಊಟ ಮಾಡ್ತಿರುವಾಗ, ಅದರಿಂದ ಅಲ್ಲೇ ಕೂತಿದ್ದಾನೆ.
ಖಾಲಿ ಮಾಡಿದ್ಯಾ ನೀನು?
ಎಲ್ಲ ಮಕ್ಕಳು ನೋಡ್ತಾಯಿದ್ರು, ಯಾವ್ಯಾವ ಮಕ್ಕಳು ಊಟ ಮಾಡಿಲ್ಲ ಅವ್ರಿಗೆಲ್ಲ ಅವರೇ ಊಟ ಮಾಡಿಸ್ತಾಯಿದ್ರು, ಎಲ್ಲೆಲ್ಲಿ ಬಿಡಬಾರ್ದು ಅಂತ.
ಕಮ್ಮ ಏನು?
ನಾನು ಈ ಪಾಪುಗೆ ಊಟ ಮಾಡಿಸ್ತಾಯಿದ್ದೆ. ಎಷ್ಟು ಕ್ಯೂಟ್ ಇದ್ದಾಳೆ ನಿಜ, ನಂಗೆ ತುಂಬ ಇಷ್ಟ ಆಯಿತು ಈ ಪಾಪು.
ಹಾ.
ಏನೇನೋ ಕ್ವಶನ್ ಕೇಳ್ತಿದ್ದು ನನ್ನನ್ನು, ನಾನು ಆನ್ಸರ್ ಮಾಡ್ತಾ ಇದ್ದೆ.
ಹಾ.
ನೋಡಿದ ತಕ್ಷಣ ಇನ್ನೊಂದು ಸ್ವಲ್ಪ ಹಾಕಿ ಕುಣ್ಸಿದ್ದಾರೆ, ಮುಗಿಸ್ಬಿಟ್ಟ ಬೇಗ ಅಂತ. ಈಗ ಮಾತ್ರ ನಿಧಾನಕ್ಕೆ ತಿಂತಾ ಇದ್ದಾನೆ, ಎಲ್ಲಿ ಮತ್ತೆ ಹಾಕ್ಬಿಡ್ತಾರೋ ಅಂತ. ಈಗ ಊಟ ಎಲ್ಲ ಮುಗೀತು. ಅವ್ರ ಪೇರೆಂಟ್ಸ್ ಎಲ್ಲ ಬಂದಂಗೆ ಬಂದಂಗೆ ಮಕ್ಳುಗಳನ್ನ ಕಳಿಸ್ಬಿಟ್ಟು ಈಗ ಟೀಚರ್ಸು ಆರಾಮಾಗಿ ಕೂತಿದ್ದಾರೆ. ಅವ್ರ ಗೆಸ್ಟ್ಗಳು ಎಲ್ಲ ಅಬ್ಸರ್ವ್ ಮಾಡ್ತಾಯಿದ್ರು ಮಕ್ಳಿಗೆ ಏನೇನು ಮಾಡ್ತಿದ್ರು ಅಂತ. ಅವರೇ ಕೈ ತೊಳಸ್ತಾಯಿದ್ರು, ಅವರೇ ಊಟ ಮಾಡಿಸಿದ್ರು, ಅವರೇ ಟೀಚರ್ಸ್ಗಳೆಲ್ಲ ಎಲೆ ಎತ್ತಾಕ್ತಾಯಿದ್ರು, ಎಲ್ಲ ಅವರೇ ಮೂಗೊರ್ಸೋದು, ಬಾಯಿ ಒರೆಸೋದು ಎಲ್ಲ ಮಾಡ್ತಿದ್ರು.
ಇಂಥ ಕೆಲಸ ಮಾಡೋ ಯಾರು ಇಲ್ಲ.
ಅದನ್ನ ನೋಡಿ ಇವರು ಕುಂತ್ಕೊಂಡು ಏನೋ ಹೇಳ್ಬೇಕು ನಿಮಗೆ ಅಂತ ಹೇಳ್ತಾ ಇದ್ದಾರೆ.
ಪ್ರೌಡ್ಲಿ ಹೇಳ್ತೀನಿ, ಟೀಚರ್ಸ್ ಅಂದ್ರೆ ನೀವು ಮಕ್ಕಳು ಬಾಯಿ ಒರೆಸಿದ್ರಿ, ಮಕ್ಕಳಿಗೆ ತುತ್ತುಣ್ಸಿದ್ರಿ, ಮಕ್ಕಳನ್ನ ಕ್ಲೀನ್ ಮಾಡಿದ್ರಿ, ಅವ್ರು ತಿಂದಿದ್ದನ್ನು ಕ್ಲೀನ್ ಮಾಡಿದ್ರಿ. ರಿಯಲಿ ಅಮೇಝಿಂಗ್ ಇದು ನನಗೆ ತುಂಬ ಇಷ್ಟ ಆಗಿದೆ. ಈ ಕ್ವಾಲಿಟಿ ಇದೆಯಲ್ಲ, ಯಾವುದೇ ಟೀಚರು ಒಬ್ಳು ಫಸ್ಟ್ ತಾಯಿ ಆಗಬೇಕು. ನನ್ನ ತಂದೆ ಯಾವಾಗಲೂ ಹೇಳೋರು, ನನ್ನ ತಂದೆ ಒಬ್ಬ ಅತ್ಯಂತ ಶ್ರೇಷ್ಠ ಶಿಕ್ಷಕ, ಕನ್ನಡ ಮತ್ತು ಸಂಸ್ಕೃತ ಹೇಳ್ಕೊಡ್ತಾ ಇದ್ರು ಅವರು. ಯಾವ ಮಗುಗೆ ಏನು ಕಷ್ಟ ಇದೆ ಫಸ್ಟು ಸ್ಪಂದಿಸ್ತಾ ಇದ್ರು, ಓದೋ ಮಕ್ಳಿಗೆಲ್ಲ ಓದೋಕೆ ಕೊಡ್ತಾ ಇದ್ರು. ಇದನ್ನೆಲ್ಲ ಮಾಡಿಲ್ಲ ನನ್ನ ತಂದೆ. ಅವರು ಒಂಥರ ಪ್ರಿಜುಡಿಸ್ ಇತ್ತು ಅವ್ರಿಗೆ, ಕೆಲವು ಕೆಲಸ ಮಾಡ್ತಿದ್ರು, ಕೆಲವು ಕೆಲಸ ಮಾಡ್ತಿದ್ರು, ಲಿಮಿಟೇಷನ್ಸ್ ಇತ್ತು ಅವರ ಅನುಷ್ಠಾನದಲ್ಲಿ, ಅದು ಬೇರೆ ಪ್ರಶ್ನೆ. ನಾನು ಮಾಡಿದ್ದೀನಿ, ಇದನ್ನೆಲ್ಲ ಮಾಡಿದ್ದೀನಿ. ಬಟ್ ನನ್ನ ಫಸ್ಟ್ ಸ್ಕೂಲ್ ನಾನು ಇದು ನೋಡ್ತಾ ಇರೋದು, ಎಲ್ಲ ಸ್ಕೂಲಲ್ಲೂ 4 ಜನ ಆಯಾಗಳಿರ್ತಾರೆ, 8 ಜನ ಟೀಚರ್ಸ್ ಇರ್ತಾರೆ. ಟೀಚರ್ಸ್ ತುಂಬ ಪ್ರೀತಿಯಿಂದನೇ ಮಕ್ಕಳನ್ನ ನೋಡ್ಕೋತಾರೆ. ಬಟ್ ಅಷ್ಟು ಟೀಚರ್ಸು ಇದೆಲ್ಲ ಕೆಲಸ ಮಾಡಿದ್ರು. ನೀವು ಒಬ್ಬ ಒಳ್ಳೆ ತಾಯಿ ಆಗಿದ್ರೆ ಮಾತ್ರ ನೀವು ಮಕ್ಕಳನ್ನ ಪ್ರೀತಿಸೋಕೆ ಸಾಧ್ಯ. ನಾನು ಇವ್ರೊಬ್ಬರನ್ನೇ ನೋಡಿ ಇವ್ರು ಹಾಗೆ ಅನ್ಕೊಂಡಿದ್ದೆ. ಆಮೇಲೆ ನಂಗೆ ಇನ್ನೊಂದು ಹೇಳ್ತಾಳೆ, ಏ ನೀನು ತುಂಬ ಮುದ್ದು ವಾಯ್ಸ್, ಈಗ ಇವ್ರ ವಾಯ್ಸ್ ನೋಡಿ ನಂಗೆ ತುಂಬ ಖುಷಿ ಆಗುತ್ತೆ, ನೀವು ಒಂಥರ ಡೆಡಿಕೇಟೆಡ್ ಟೀಚರು, ನೀವು ಒಂದು ಬಾಸ, ನೀವು ಟೀಚರಾ, ನೀವು ಇಲ್ಲೇನು ನಂಗೇನು ಅರ್ಥ ಆಗಲ್ಲ, ಆ ಥರ ನೀವು ಮಕ್ಕಳನ್ನ ನೋಡ್ಕೋತೀರಿ ಅಂತ. ಒನ್ ಆ್ಯಂಡ್ ಆಲ್ ನನಗೆ ಎಲ್ಲರಿಗೂ ನಾನು ನಿಜವಾಗ್ಲೂ ನತಮಸ್ತಕಳಾಗಿ ಹೇಳ್ತಾ ಇದ್ದೀನಿ, ಅದ್ಭುತವಾದ ಟೀಚರ್ಸ್ ನೀವು, ಅಮೇಝಿಂಗ್ ಕ್ವಾಲಿಟಿ ಇದೇ ಮಾಡ್ಸೋಕ್ಕೆ ಅದಕ್ಕೆ ಅಂತ ಎಲ್ಲ ಸ್ಕೂಲ್ಗೂ ಹೋಗಿದ್ದೀನಿ. ಬಟ್ ಈ ಕ್ವಾಲಿಟಿ ನಾನು ಎಲ್ಲೂ ನೋಡಲಿಲ್ಲ. ವಂಡರ್ಫುಲ್, ನಿಮಗೆಲ್ಲ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಗಾಡ್ ಬ್ಲೆಸ್ you. ತುಂಬ ತುಂಬ ಅಮೇಝಿಂಗ್. ಒಬ್ಬ ಒಳ್ಳೆ ತಾಯಿ ಮಾತ್ರ, ಅದು ಪ್ಯಾಷನ್ ಇರಬೇಕು ಟೀಚರ್ ಆಗೋಕ್ಕೆ. ಎಲ್ಲರೂ ಟೀಚರ್ಸ್ ಆಗೋಕ್ಕಾಗಲ್ಲ.
ನಿಜವಾಗ್ಲೂ ನಿಮ್ಮ ಟೀಚರ್ ಜೊತೆ ಮಾತಾಡಿದ್ರ ಜೊತೆ ಜೊತೆಗೆ ತಾಯಿಯರನ್ನೇ ಅಮ್ಮನನ್ನು ಅರಿಯುವುದು ಹೇಗೆ ಅಂತ ಮಕ್ಳಿಗೆ ಹೇಳ್ಕೊಡ್ಬೇಕು.
ಮಾಡ.
ಅಟ್ the same time ಅಮ್ಮ ಆಗೋದು ಹೇಗೆ ಅಂತ ಹೇಳ್ಬೇಕು. ಹೆತ್ತವರೆಲ್ಲ ಅಮ್ಮ ಆಗ್ಬಿಡಲ್ಲ, ಅಮ್ಮ ಆಗೋದು ಹೇಗೆ ಅಂತ ಹೇಳ್ಬೇಕು.
ನಿಜ. ಸಕ್ಸಸ್ಫುಲ್ ಅಮ್ಮ ಆಗೋದು ಹೇಗೆ?
ಹೆಂಗೆ ಸಕ್ಸಸ್ ಬಿಡಿ, ಈಗ ನನ್ನ ದೃಷ್ಟಿಯಲ್ಲಿ ಒಂದು ಮಾನದಂಡ, ಇನ್ನೊಬ್ಬರ ದೃಷ್ಟಿಯಲ್ಲಿ ಒಂದು ಮಾನದಂಡ.
ಅಲ್ಲ, ಹೌದು, ಮಾನವೀಯತೆ. ಹೌದು.
ಆದ್ರೆ ಅಮ್ಮ, ನಾನು ಅಮ್ಮ ಅಂತ ಅಮ್ಮ ಆಗೋದಿದೆಯಲ್ಲ, ಅದು ಬೇರೆನೇ.
ಪ್ರೇಮ.
ಅದು
ಅಲ್ಲಿ ಎಷ್ಟು ಚೆನ್ನಾಗಿ ಗೇಮ್ಸ್ ಎಲ್ಲ ಮಾಡಿಸಿದ್ರು, ಭಾಳ ಚೆನ್ನಾಗಿ. ಆ ಥರ ಮಾಡಲಮ್ಮ, ಆ ಥರ ನಾವೆಲ್ಲ ತಾಯಂದಿರೆಲ್ಲ ಒಗ್ಗೂಡ್ತಾ ಇರ್ಬೇಕು ಅವಾಗ ಅವಾಗ. ಒಂದು ಒಳ್ಳೆ ವಿಚಾರಧಾರೆಯನ್ನು ಶೇರ್ ಮಾಡ್ಕೊಳ್ಳೋಣ.
ಈ ಏಜಲ್ಲಿ ನೀವು ಏನು ಹೇಳ್ತಾ ಬರ್ತೀರಿ ಅದು ತುಂಬ ಚೆನ್ನಾಗಿ ಸಬ್ ಕಾನ್ಷಿಯಸ್ ಅಲ್ಲಿ ಕೂತ್ಕೊಳ್ಳುತ್ತೆ.
ಹೌದು ಹೌದು.
ನಾವೀಗ ಮಾಡಿ ನಮಗಿರೋ ನಮ್ಮೆಲ್ಲರಿಗೂ ಇರೋ ಜವಾಬ್ದಾರಿ ಆ ಮಕ್ಕಳಿಗೆ ನಾವು ಯಾವುದು ಒಳ್ಳೇದನ್ನು ಕೊಡೋಕ್ಕೆ ಸಾಧ್ಯ. ದೇಶ ಸೇವೆ ಇನ್ನೇನು ಅಲ್ಲ, ಅಲ್ಲಿ ಹೋಗಿ ಗಡಿ ಕಾಯ್ಬೇಕಾಗಿಲ್ಲ ನಾವು.
ಬೇಕಿಲ್ಲಪ್ಪ.
ಇಲ್ಲಿ ಅವ್ರಿಗೆ ಒಳ್ಳೇದನ್ನು ಹೇಳ್ಬೇಕು. ಇವತ್ತು ನೋಡಿದಾರ ಮಕ್ಕಳು, ನೀವೇ ಎಲ್ಲ ಮಾಡಿರೋದನ್ನ ನೋಡಿದಾರ, ಅವ್ರು ಸೀನಿಯರ್ಸ್ ಆಗ್ತಾರಲ್ಲ, ನಿಜವಾಗ್ಲೂ ಅದು ಇಂಪ್ಯಾಕ್ಟ್ ಆಗುತ್ತೆ, ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ. ಇವರು.
ನೋಡಿದ್ರಿ ಅಲ್ವಾ ಅವ್ರು ಏನೇನೆಲ್ಲ ಹೇಳಿದ್ರು ಅಂತ. ಈ ಏಜಲ್ಲಿ ಈ ಚಿಕ್ಕ ಮಕ್ಕಳನ್ನ ನೋಡ್ಕೊಳ್ಳೋವಂಥ ಟೀಚರ್ಸ್ಗಳು ತುಂಬ ಅಂದರೆ ತುಂಬ ಕಷ್ಟ ಇರುತ್ತೆ. ಏಳೋದು ಬೀಳೋದು ಪ್ರತಿಯೊಂದು ಇರುತ್ತೆ. ಊಟ ಮಾಡೋಕ್ಕೆ ಬರಲ್ಲ, ಅವ್ರಿಗೆ ವಾಶ್ರೂಮ್ಗೆ ಹೋಗೋಕ್ಕೆ ಬರಲ್ಲ, ಎಲ್ಲ ಪ್ರತಿಯೊಂದು ಅವರೇ ಮಾಡ್ತಾರೆ ಇಲ್ಲಿ. ಅದರಿಂದ ಅವರು ಇಲ್ಲಿ ನೋಡಿ ಅವರು ತುಂಬ ಇಷ್ಟಪಟ್ಟು ಇವ್ರ ಹತ್ರ ನಾನು ಮಾತಾಡಬೇಕು ಅಂತ ಕೂತು ಮತ್ತೆ ಮಾತಾಡಿದ್ರು ಟೀಚರ್ಸ್ಗಳ ಹತ್ರ. ಆಮೇಲೆ ಟೀಚರ್ಸ್ ಆಗಬೇಕು ಅಂದರೆ ಏನೇನು ಕ್ವಾಲಿಟೀಸ್ ಇರಬೇಕು, ಆಮೇಲೆ ಅವ್ರು ಹೇಳಿದ ನಿಜ, ಹೆತ್ತವರೆಲ್ಲ ತಾಯಿದ್ದೀರಾಗೋಗ್ಬಿಡಲ್ಲ, ಮಕ್ಳಿಗೆ ಏನೇನು ಕಲಿಸ್ಬೇಕು, ಹೆಂಗೆ ತಾಯಿ ಅನ್ನೋದು ಹೆಂಗಿರಬೇಕು ಪ್ರತಿಯೊಂದು ಸಹ ಹೇಳ್ತಾಯಿದ್ರು. ಅದನ್ನು ಕೇಳಿ ಅಂತೇಳಿ ಈ ವಿಡಿಯೋನ ಮಾಡ್ಕೊಂಡು ನಾನು ಹಾಕಿದ್ದು. ನಿಜ ನನಗಂತೂ ತುಂಬ ಅವ್ರ ಮಾತುಗಳು ಇನ್ಸ್ಪೈರ್ ಆಯಿತು. ಹೌದು, ಮತ್ತು ತಾಯಿ ಆಗಬೇಕು ಅಂತಂದರೆ ಎಂತೆಂಥ ಕ್ವಾಲಿಟಿಗಳಿರಬೇಕಲ್ವ, ಎಷ್ಟು ಕಷ್ಟ ಇರುತ್ತೆ ಅಲ್ವಾ. ಆ ಮಕ್ಕಳನ್ನ ಬೆಳೆಸಿ ಒಂದು ಒಳ್ಳೆ ಸಂಸ್ಕಾರ ಕಲಿಸ್ಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ. ಅದರಿಂದ ನನಗೆ ತುಂಬ ಇಷ್ಟ ಆಯಿತು. ಅದರಿಂದ ನೀವು ಕೇಳಿ ಅಂತ ಹೇಳಿ ಹಾಕಿದೆ. ನೋಡಿದ್ರಿ ಅಲ್ವಾ ಚಿಲ್ಡ್ರನ್ಸ್ ಡೇ ಯಾವ ಥರ ಆಯಿತು thaksha ಅವ್ರ ಸ್ಕೂಲಲ್ಲಿ ಮತ್ತು ಹೇಗಿತ್ತು ಏನು ಅಂತ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ ನೋಡಿ ಅಂತ ಒಂದು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ಜೊತೆಗೆ ನಾನು ನಿಮಗೆ ಸಿಗ್ತಾ ಇರ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದೆ ಅವ್ರಿಗೆ thank you so much.